ಕಾಮಚಂದ್ರನ ರಾಸಲೀಲೆ ಕೇಸ್, ಐಪಿಎಸ್ ಅಧಿಕಾರಿಗೆ ಬಿಗ್ ಶಾಕ್. DGP Ramachandra Rao ಅಶ್ಲೀಲ ವಿಡಿಯೋ ಸಖತ್ ವೈರಲ್ ಆಗಿದೆ. ವಿಡಿಯೋ ವೈರಲ್ ಆದ ಬೆನ್ನಲ್ಲೇ ಪೊಲೀಸ್ ಅಧಿಕಾರಿ ಸಸ್ಪೆಂಡ್ ಆಗಿದ್ದಾರೆ. ಪೊಲೀಸ್ ಸಮವಸ್ತ್ರದಲ್ಲಿ ಸರಸ ಸಲ್ಲಾಪ ನಡೆಸಿದ್ರು ರಾಮಚಂದ್ರ ರಾವ್. ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಮಗಳು ಕಾಮದಲ್ಲಿ ಐಪಿಎಸ್ ಅಪ್ಪ. ಡಿಜಿಪಿಯನ್ನ ಅಮಾನತು ಮಾಡಿ ತನಿಖೆಗೆ ಆದೇಶಿಸಿದೆ ರಾಜ್ಯ ಸರ್ಕಾರ. ತನಿಖೆ ನಡೆಸಿ ವರದಿ ಸಲ್ಲಿಸುವಂತೆ ಗೃಹ ಇಲಾಖೆಗೆ ಸರ್ಕಾರ ಸೂಚನೆ ಕೊಟ್ಟಿದೆ. ಕಾನೂನು ಸುವ್ಯವಸ್ಥೆ ಕಾಪಾಡುವುದರಲ್ಲಿ ರಾಜ್ಯ ಸರ್ಕಾರ ವಿಫಲವಾಯಿತಾ ಅನ್ನೋ ಪ್ರಶ್ನೆ ಶುರುವಾಗಿದೆ. ಗೃಹ ಸಚಿವರ ರಾಜೀನಾಮೆಗೆ ಇದೀಗ ವಿಪಕ್ಷ ಬಿಜೆಪಿ ಪಟ್ಟು ಹಿಡಿದು ಕುಳಿತಿದೆ. ಎಸ್ ನಿನ್ನೆ ಹಿರಿಯ ಪೊಲೀಸ್ ಅಧಿಕಾರಿ ರಾಮಚಂದ್ರ ರಾವ್ ಅವರ ಅಶ್ಲೀಲ ವಿಡಿಯೋ ಎಲ್ಲೆಡೆ ವೈರಲ್ ಆಗಿತ್ತು. ಸಮವಸ್ತ್ರದಲ್ಲಿಯೇ ಮಹಿಳೆಯರ ಜೊತೆ ಅಸಭ್ಯವಾಗಿ ವರ್ತನೆ ಮಾಡಿದ್ದಂತಹ ಆ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ, ಮಾಧ್ಯಮಗಳಲ್ಲಿ ಎಲ್ಲಾ ಕಡೆಯೂ ಸಹ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಈ ಕೂಡಲೇ ವೈರಲ್ ಆದ ಬೆನ್ನಲ್ಲೇ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡಿದೆ. ರಾಜ್ಯ ಸರ್ಕಾರ ಗೃಹ ಇಲಾಖೆಗೆ ಆ ಅವರನ್ನ ಸಸ್ಪೆಂಡ್ ಮಾಡಿ ತನಿಖೆಗೆ ಆದೇಶ ಮಾಡಿದೆ. ರಾಜ್ಯ ಸರ್ಕಾರ ಗೃಹ ಇಲಾಖೆ ಅದರ ಬಗ್ಗೆ ತನಿಖೆಯನ್ನ ನಡೆಸಿ ರಿಪೋರ್ಟ್ ಅನ್ನ ರಾಜ್ಯ ಸರ್ಕಾರಕ್ಕೆ ಸಬ್ಮಿಟ್ ಮಾಡಬೇಕು ಅಂತೇಳಿ ಏನೋ ಆದೇಶವನ್ನ ಹೊರಡಿಸಿದೆ. ಕಾನೂನು ಸುವ್ಯವಸ್ಥೆ ಕಾಪಾಡೋದ್ರಲ್ಲಿ ರಾಜ್ಯ ಸರ್ಕಾರ ಎಲ್ಲೋ ಒಂದ್ ಕಡೆ ಎಡವುತ್ತಾ ಇದೆಯಾ ಅನ್ನೋ ಅನುಮಾನಗಳು ಶುರುವಾಗುವ ಬೆನ್ನಲ್ಲೇ ಇದೀಗ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ರಾಜೀನಾಮೆಗೆ ಪಟ್ಟು ಹಿಡಿದು ವಿಪಕ್ಷ ಬಿಜೆಪಿ ಕುಳಿತುಕೊಂಡ್ಬಿಟ್ಟಿದೆ. ಇದೇ ಅಸ್ತ್ರವನ್ನಾಗಿ ಮಾಡಿಕೊಂಡು ರಾಜ್ಯ ಸರ್ಕಾರದಲ್ಲಿ ಕಾನೂನು ಸುವ್ಯವಸ್ಥೆ ಸರಿ ಇಲ್ಲ, ಈ ಹಿಂದೆ ಬಳ್ಳಾರಿ ಗಲಭೆ ಗಲಾಟೆಯಲ್ಲಿ ಪೊಲೀಸರ ವೈಫಲ್ಯ ಇತ್ತು, ಅಲ್ಲಿ ಪೊಲೀಸ್ ಅಧಿಕಾರಿಗಳು ಸರಿಯಾಗಿ ಕಾರ್ಯನಿರ್ವಹಿಸಿಲ್ಲ ಅನ್ನೋ ಆ ಇದೆಲ್ಲ ಶುರುವಾಗಿತ್ತು. ಆನಂತರದಲ್ಲಿ ಆ ಶಿಡ್ಲಘಟ್ಟದಲ್ಲಿ ಅಧಿಕಾರಿಗಳ ಮೇಲೆಯೇ ಏನೋ ಆ ದುಂಡಾವರ್ತನೆ ರೀತಿಯಾದಂಥ ಕಾಂಗ್ರೆಸ್ ಆ ಪರಾಜಿತ ಅಭ್ಯರ್ಥಿ ಏನು ರಾಜೀವ್ ಗೌಡ ಅವರ ಅವರ ವಿರುದ್ಧವೂ ಸಹ ಸಾಕಷ್ಟು ಟೀಕೆ ಟಿಪ್ಪಣಿಗಳು ಕೇಳಿ ಬಂದಿದ್ವು. ಇದೆಲ್ಲದರ ನಡುವೆ ಅಧಿಕಾರಿಗಳಿಗೂ ಗೌರವ ಇಲ್ಲ ಗೌರವ ಇಲ್ಲ, ಪೊಲೀಸ್ ಇಲಾಖೆಯೂ ಸಹ ಎಡವುತ್ತಾ ಇದೆ. ಪದೇ ಪದೇ ಆ ರಾಜ್ಯ ಸರ್ಕಾರ ತನ್ನ ವೈಫಲ್ಯಗಳನ್ನ ಮುಚ್ಚಿಟ್ ಮುಚ್ಚಾಕೊಳ್ಳೋದ್ರಲ್ಲಿ ಏನೋ ಪಣ ತೊಟ್ಟು ನಿಂತಿದೆ ಅಂತ ಹೇಳಿ ವಿಪಕ್ಷಗಳು ಇದೀಗ ರಾಜ್ಯ ಸರ್ಕಾರದ ವಿರುದ್ಧ ಕೆಂಡ ಕಾರ್ತಾ ಇದ್ದಾವೆ. DGP Ramachandra Rao ಅವರ ಅಶ್ಲೀಲ ವಿಡಿಯೋ ವೈರಲ್ ಆದ ಬೆನ್ನಲ್ಲೇ ಇದೀಗ ಅವರನ್ನ ಸಸ್ಪೆಂಡ್ ಮಾಡಿ ಸರ್ಕಾರ ಆದೇಶ ಹೊರಡಿಸಿದೆ. ಜೊತೆಗೆ ಈ ವಿಡಿಯೋ ಬಗ್ಗೆ ಆ ಹಿನ್ನೆಲೆ ಯಾವಾಗಾಯ್ತು, ಏನಾಯ್ತು, ಆ ಮಹಿಳೆ ಯಾರು, ಇದೇನು ಟ್ರ್ಯಾಪ್ ಬೇಕು ಅಂತಲೇ ಮಾಡಿದ್ದ ಅಥವಾ ಡಿ ಜಿ ಪಿಯೇ ತಮ್ಮ ಲಾಭಕ್ಕೋಸ್ಕರ ಏನಾದರೂ ಈ ರೀತಿ ವರ್ತನೆ ಮಾಡಿದ್ರ ಅನ್ನೋದ್ರ ಎಲ್ಲ ಸಂಪೂರ್ಣವಾದಂಥ ತನಿಖೆಯನ್ನ ಗೃಹ ಇಲಾಖೆ ಮಾಡಬೇಕು, ಮಾಡಿ ರಿಪೋರ್ಟ್ ಅನ್ನ ರಾಜ್ಯ ಸರ್ಕಾರಕ್ಕೆ ಸಬ್ಮಿಟ್ ಮಾಡಬೇಕು ಅಂತ ಹೇಳಿ ಸರ್ಕಾರ ಆದೇಶವನ್ನ ಹೊರಡಿಸಿದೆ.